ಮಳೆ ಬರ್ತೈತೆ ಅಂತ ಬಂದ್ರೆ ನೀವು ಯಾವಾಗ ಇಂಜೆಕ್ಷನ್ ಕೊಟ್ಟಿಲ್ವೋ ಅವರು ಅತ್ತಾಚೂರಲ್ಲಿ ಮಗು ಸಾವಾಯ್ತದೆ ಅಂತ ಮಂಡ್ಯಕ್ಕೆ ಹೋದ್ರು. ಅದೇ ಫಸ್ಟ್ ಉದಾಹರಣೆ ಯಾರು? ನೀವು ಇಲ್ಲಿ ತಾಲೂಕು ಅಧಿಕಾರಿಗಳು, ನೀವು ಜಾಗದಲ್ಲೇ ಇರಲ್ಲ. 11 ಗಂಟೆಗೆ ಬರ್ಬೇಕಾದ್ರೆ 12 ಗಂಟೆಗೆ ಬರ್ತೀರಿ, 10 ಗಂಟೆಗೆ ಬರ್ಬೇಕಾದ್ರೆ 3 ಗಂಟೆಗೆ ಬರ್ತೀರಿ. ಬಂದು 9 ಗಂಟೆಗೆ ಇದ್ರೆ ಅಲ್ಲ ಮನೇಲಿ ಇರ್ತೀರಿ 12 ಗಂಟೆಗೆ. ಇಲ್ಲಿ ಸಾರ್ವಜನಿಕರು ಯಾರು ಕೇಳ್ತಾರೆ? ದಿನನಿತ್ಯ ಬರ್ತಾ ಇದೀವಿ. ನೀವು 6 ತಿಂಗಳಿಂದ ಬೋರ್ಡ್ ಹಾಕ್ತಿಲ್ಲ ಅಂದ್ರೆ ಯಾರು ಕಾರಣ ಇದಕ್ಕೆ?
ಅಲ್ಲಲ್ಲ, ಬೋರ್ಡ್ ಅಂತಲ್ಲ, ನಿರಾಕರಣೆ ಆಗಿಲ್ಲ. APL card ಇದ್ರೂ ಕೂಡ ಅವರಿಗೆ ಉಚಿತವಾಗಿ ನಾವು ಇಂಜೆಕ್ಷನ್ ಕೊಟ್ಟಿದ್ದೀವಿ. ಆ ಥರದ್ದು ಒಂದು ಇದ್ರೆ ಹಿಂದೆ 6 ತಿಂಗಳಿಂದ APL card ಅವರಿಗೆ 50 ರೂಪಾಯಿ ಕಟ್ಟಬೇಕು ಅಂತಿತ್ತು. ಬಟ್ ಏನು 6 ತಿಂಗಳಿಂದ ನಂತರ ಇದು ಏನಾಗಿದೆ, ಯಾರಿಗೂ ನಿರಾಕರಣೆ. ಆ ಥರದ ಒಂದು ಉದಾಹರಣೆ ಇದ್ರೆ ನಮ್ಗೆ ಹೇಳಿಯಪ್ಪ, ತಿದ್ಕೊಳ್ತೀವಿ.
ಇಲ್ಲೇ ಕಳಿಸ್ತಾ, ಇಲ್ಲೇ ಕಳಿಸ್ತೀನಿ ಇವಾಗ್ಲೇ.
ಆಮೇಲೆ ಆಯ್ತು, ಸರಿ ಸರಿ
ನಿನ್ನೆ ವಾಪಸ್ ಕಳ್ಸಿದ್ದೀರಿ, ಆ ಕಾರ್ಡ್ ಇಲ್ಲ, ರೇಷನ್ ಕಾರ್ಡ್ ಇಲ್ಲ ಅಂತ ವಾಪಸ್ ಕಳ್ಸಿದ್ದೀರಿ. 50 ರೂಪಾಯಿ ಕಟ್ಟಿ ಅಂತ ಹೇಳಿದ್ದೀರಿ. ಈಗ ಬೋರ್ಡ್ ಹಾಕಿಲ್ಲ ಇಲ್ಲೇ. ಅವ್ರು ಕೇಳುವ ಇವ್ರು ಹಳ್ಳಿ ಹಳ್ಳಿ ಪಂಚಾಯತಿ
ಆಮೇಲೆ ಈಗ ಮೇಲ್ನೋಟಕ್ಕೆ ಮೆಡಿಕಲ್ ಆಫೀಸರ್ಸ್ಗೆ ಯಾವ ಕಾರಣಕ್ಕೂ ನೀನು APB card ತಂದಿಲ್ಲ, ಮತ್ತೊಂದು ಬಿಲ್ ಕಟ್ಟಲ್ಲ ಅಂತ ಹೇಳಿದ್ರೆ ಅವ್ರು ಏನು ಆಡಳಿತ ವೈದ್ಯಾಧಿಕಾರಿ ಇದ್ದಾರೆ, ಅವರ ಒಂದು ಪರಮಾಧಿಕಾರವನ್ನು ಬಳಸಿ ಅದನ್ನ ಉಚಿತ ಮಾಡಬೇಕು. ಅದನ್ನ ಹಿಂದೆ ಮಾಡಿದ್ದಾರೆ, ಮಾಡ್ಲಿಲ್ಲ ಅಂತ ಇವಾಗ ಫಾರ್ ಎಕ್ಸಾಂಪಲ್ ಏನೋ ಒಂದು ಕೇಸ್ ಬಂತು, ನಮ್ಮಲ್ಲಿ ಆಂಬುಲೆನ್ಸ್ ಇಲ್ಲ, ಒಂದು ಟ್ಯಾಕ್ಸಿನ ಮಾಡಿ ಕಳಿಸುವಂತಕ್ಕೂ ಕೂಡ ನಾವು ಅನುಮತಿ ಕೊಟ್ಟಿದ್ದೀವಿ. ಆ ಬಿಲ್ಲುಗಳನ್ನೆಲ್ಲ ಆನರ್ ಮಾಡಿದ್ದೀವಿ. ಸೊ ಅದು ಹಾಕೋಣ
ಅವೆಲ್ಲ ನೋಟಿಸ್ ಬೋರ್ಡಲ್ಲಿ ಹಾಕಿ ಉದಾಹರಣೆ
ಯಾಕೆ ಮಾಡಿಲ್ಲ? ನಿನ್ನೆ ಯಾಕೆ ಮಾಡಿಲ್ಲ? ಮಗು ಸಾಬೇಕಾದ್ರೆ ನೀವೇ ಕಾರಣ. ಯಾಕೆ
ಈ ಆಧಾರ್ ಕಾರ್ಡ್ ಇಲ್ಲ ಅಂದಾಗ, ರೇಷನ್ ಕಾರ್ಡ್ ಇಲ್ಲ ಅಂದಾಗ ಬೇಕಾದ್ರೆ ವ್ಯಕ್ತಿಗೆ ಎಮರ್ಜೆನ್ಸಿ ಇದ್ರೆ 50 ಆ ರೀತಿ
ಅವ್ರು ಮಾತಾಡ್ಲಿ ಆಮೇಲೆ.
ಮಾಡಿದ್ದಾರೆ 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 ಸರ್, ಮಾಡಿದ್ದಾರೆ
ಇಲ್ಲ.
ಇವ್ರು ಹಳ್ಳಿ ಕೇಳ್ಕೊ ತಡೀರೆ
ಯಾವ ನೋಟಿಸ್ ಬೋರ್ಡಲ್ಲೂ ಏನು ಕಾಣಲ್ಲ. ಮೊದ್ಲು ಆಗಿನ ಕಾಲದಲ್ಲಿ ಯಾವ ರೋಗಕ್ಕೆ ಏನ್ ಮದ್ದು, ಯಾವ ರೀತಿ ಪ್ರಕ್ರಿಯೆ, ಅವೆಲ್ಲ ಬೋರ್ಡ್ಗಳು ಇರ್ತಿದ್ದ.
ಮಾಡಿದ್ದಾರೆ ಮಾಡಿ.
ಈಗ ಯಾವ ಬೋರ್ಡ್ ಕಾಣಿಸ್ತಾ ಇಲ್ಲ.
ಈಗ
ನಾಯಿ ಕಚ್ಚಿದ್ರೆ ಯಾವ ರೀತಿ ಟ್ರೀಟ್ಮೆಂಟ್ ತಗೋಬೇಕು ಅನ್ನೋದು ಯಾರಿಗೂ ಗೊತ್ತಿಲ್ಲ.
ಇಲ್ಲ ಇಲ್ಲ ಇಲ್ಲ, ರಿಜಿಸ್ಟರ್ ಬರ್ಕೊಳ್ತೀವಿ, ಇಂತಿಂತ ಡೇಟಲ್ಲಿ ನೀವು ಬರಬೇಕು, 5 ದಿನ ಡೇಟು ಕೂಡ ಬರಿತೀವಿ.
ಡಾಕ್ಟರ್ ಬರ್ಲಿ ಅಂತ ನಡ್ಸಿ.
ಅವ್ರು ಬರ್ಲಿಲ್ಲ ಅಂತ ಹೇಳಿದ್ರೆ ಫೋನ್ ಮಾಡಿ ಕರ್ಸು ಕೂಡ ಜವಾಬ್ದಾರಿನೂ ಕೂಡ ನಾವು ಮಾಡ್ತೀವಿ.
ಅಲ್ವಾ? ಇವಾಗ ಹೇಳ್ತಾ ಇದ್ದೀರಿ 6 ತಿಂಗಳು ಅಲ್ಲಿ ಬಂದಡಿ ಅಂತ. ಇರಿ ಇರಿ ಒಂದ್ ನಿಮಿಷ, ನಮ್ಮ ಮನೆವೇ. ನೀವು ಇವಾಗ ಸ್ಟೇಟ್ಮೆಂಟ್ ಕೊಡಿ ಅವ್ರಿಗೆ, ಮಾಧ್ಯಮದ ಮೂಲಕ ಕೊಡಿ. ಯಾವ ಇರ್ತದೆ ನಿಮ್ಗೆ? ಅವ್ರು ಯಾರು ಅಧಿಕಾರಿಗಳು ಚಿಕಿತ್ಸೆ ಕೊಟ್ಟಿಲ್ಲ ಅಂದ್ರೆ ಅವ್ರ ಮೇಲೆ ಕ್ರಮ ಜಗ್ಗಿಸ್ತೀವಿ ಅಂತ ಕೊಡಿ, ಹೇಳಿ ಹೇಳ್ಕೆ ಕೊಡಿ.
ಅವರಿಗೆ ಕ್ರಮ ಆಗುತ್ತೆ, ಕ್ರಮ ಆಗುತ್ತೆ ಸರ್. ಏನು ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇರ್ಬೋದು, ಸಮುದಾಯ ಆರೋಗ್ಯ ಕೇಂದ್ರ ಇರ್ಬೋದು, ಆರೋಗ್ಯ ರಕ್ಷಾ ಸಮಿತಿ ಸಭೆಗಳಲ್ಲಿ ಕುಂದುಕೊರತೆಗಳನ್ನು ಕೂಡ ಆಲಿಸಿದೀವಿ, ನಾವು ಕೂಡ ಭಾಗವಹಿಸಿದ್ದೀವಿ. ಸೊ ಅಲ್ಲಿ ಆರೋಗ್ಯ ರಕ್ಷಾ ಸಮಿತಿ ಸಭೆಯ ಏನು ಗ್ರಾಮ ಪಂಚಾಯಿತಿ ಸದಸ್ಯರಿದ್ದಾರೆ, ಇನ್ನಿತರ ಎಲ್ಲ ಗ್ರಾಮದ ಮುಖಂಡರುಗಳು ಏನು ಅದು ಸಮಿತಿ ಸದಸ್ಯರಿದ್ದಾರೆ, ಅವ್ರಿಗೆಲ್ಲ ಗಮನಕ್ಕೆ ಈಗ ಆಗುವಂತ ಎಲ್ಲಾ ಬೆಳವಣಿಗೆಗಳನ್ನ ನಾವು ತಿಳಿಸ್ತಾ ಬರ್ತಾ ಇದ್ದೀವಿ. ಆ ಥರದ್ದು ಇಲ್ಲ, ಏನಿದೆ ಅದಕ್ಕೆ ನಾವು ಬದ್ಧರಾಗಿದ್ದೀವಿ. ಇವತ್ತು ನಾವು ಮಗುನ್ ಕಳ್ಕೊಂಡಿದ್ದೀವಿ. ಸೊ ನಾವು ಇವತ್ತು ಏನು ಕೂಡ ನಾವು ಮಾತಾಡೋ ಸ್ಥಿತಿನಲ್ಲಿಲ್ಲ.
ಇಲ್ಲ, ನಿಮ್ಮ ಮಗು ಆಗಿದ್ರೆ ನೀವು ಮಾತಾಡೋರಿ, ನಿಮ್ಮ ಮಗು ಕಳ್ಕೊಳ್ಳಿಲ್ಲ, ನಮ್ಮ ರೈತರ ಮಕ್ಕಳು ಕಳ್ಕೊಂಡಿರೋದು
ಇಲ್ಲ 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 ಇಲ್ಲಪ್ಪ, ಇಲ್ಲ ಇಲ್ಲ ಇಲ್ಲ, ಆ ಥರ ಹೇಳಬೇಡಿ, ಆ ಥರ ಹೇಳಬೇಡಿ.
ಕಳ್ಕೊಂಡಿರೋದು.
ನಾವು
ನೀವು 6 ತಿಂಗಳಾದ್ರೂ ಬೋರ್ಡ್ರೆ ಯಾರ್ ಕಾರಣ? ಅವರು ಇವತ್ತೇ ಡಿಸ್ಮಿಸ್ ಆಗ್ಬೇಕು, ಇಲ್ಲವೇ ಆ ಡಾಕ್ಟ್ರು ಡಿಸ್ಮಿಸ್ ಆಗ್ಬೇಕು, ತಾಲೂಕ್ ಅಧಿಕಾರಿ DHO ಇಲ್ಲೇ ಡಿಸ್ಮಿಸ್ ಆಗ್ಬೇಕು, ಅಲ್ಲಿವರೆಗೂ ಎದ್ದೇಳಲ್ಲ, ಇಲ್ಲೇ ಡಿಸ್ಮಿಸ್ ಆಗ್ಬೇಕು ಅವರು.
ಆಮೇಲೆ ನಮ್ಮ ಈಗ ನಮ್ಮ DHO sir ಪರವಾಗಿ ನಮ್ದಾರ್ ಸರ್ ಮೇಡಮ್ ಅವರು ಬಂದಿದ್ದಾರೆ. ಸೊ ಎಲ್ಲ ನಂತರದಲ್ಲಿ ಚರ್ಚೆ ಮಾಡೋಣ.
ಚರ್ಚೆ ಮಾಡೋದಲ್ಲ.
ಮೇಡಮ್ ಅವ್ರಿಗೆ ನಿಮ್ಮ ಇದುವರೆಗೆ ನಡೆದಿರೋ ಪ್ರಕ್ರಿಯೆ ಹೇಳ್ಬಿಡ್ತೀನಿ ಮೇಡಮ್. ಇದು ಇವತ್ತೇನು ನಾವು ಮಾಡ್ತಾವಿ, ಆ ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಅಂತ ಏನು ನಾವು ಮಾಡ್ಕೊಂಡಿವಿ, ಅದು ಎಲ್ಲ ಕನ್ನಡ ಚಳವಳಿ, ರೈತ ಚಳವಳಿ, ದಲಿತ ಚಳವಳಿ, ಎಲ್ಲ ಚಳವಳಿಗಳ ಒಂದು ಕೂಟ ಇವು. ಕಳೆದ 4 ವರ್ಷಗಳಿಂದ ನಾವೆಲ್ಲೇ ಈ ಥರದ ಘಟನೆಗಳಾದರೆ ಆ ಹಿಂದಿನ ಮಾದರಿಯಲ್ಲಿ ಧಿಕ್ಕಾರಕ್ಕೆ ಹೋಗೋದು, ಬ್ಯಾನರ್ ಹಿಡಿಯೋದು, ಮತ್ತೆ ಇನ್ನೊಂದು ಮಾಡೋದು ಆ ಥರ ಇಲ್ಲ. ನಾವು ಅಲ್ಲೇ ಕುಲ್ಲ ಕುಲ್ಲ ಎದುರ ನಿಂತು ಅಲ್ಲೇ ಪ್ರಶ್ನೆಗಳು ಕೇಳೋದು, ಉತ್ತರ ತಗೊಳ್ಳೋದು, ಪರಿಸ್ಥಿತಿ ಸುಧಾರಿಸೋದು ಕಳೆದ 4 ವರ್ಷದಿಂದ ಮಾಡ್ತಾ ಒಂದು ಮಾದರಿ ಪ್ರಯತ್ನ ಮಾಡ್ತಾವಿ. ಇವತ್ತು ಕೂಡ ನಮ್ಮ ಪೊಲೀಸ್ ಇಲಾಖೆಯ ಸಹಕಾರದಿಂದ ನಿಮ್ಮೆಲ್ಲರನ್ನು ಸಂಪರ್ಕ ಮಾಡೋಕ್ಕೆ ಪ್ರಯತ್ನ ಮಾಡಿ ಆ ಪ್ರಯತ್ನದಲ್ಲಿ ಮುಂದುವರಿತಿದ್ದೀವಿ. ಮೊದಲಿಗೆ ಗೊರವನಹಳ್ಳಿ ಗ್ರಾಮ ಪಂಚಾಯತಿ PDO ಅವರಿಂದ ನಾವು ಅಲ್ಲಿಯ ನಾಯಿ ನಿಯಂತ್ರಣಕ್ಕೆ ಕ್ರಮ ಏನು ವಹಿಸಿದ್ದೀರಿ ಅನ್ನೋದು ಆ ಘಟನೆ ಅಲ್ಲಿ ನಡೆದಿರೋದ್ರಿಂದ. ಅದಾದ ನಂತರ EO ಅವರು ಮದ್ದೂರು ತಾಲೂಕಾ ಪಂಚಾಯಿತಿಯಲ್ಲಿ ಕೂತು 42 ಗ್ರಾಮ ಪಂಚಾಯಿತಿಯಲ್ಲಿ ಬೇಕಾಗಿ ನಾಯಿಗಳ ನಿಯಂತ್ರಣಕ್ಕೆ ಬೇಕಾಗಿ ಏನು ಕಾರ್ಯಕ್ರಮಗಳು ನಿಮ್ಮಲ್ಲಿ ನಡೀತದೆ, ಬಜೆಟಲ್ಲಿ ಯಾವ ಥರ ಹಣ ಮೀಸಲಿರಿಸಿದ್ದೀರಿ, ಎಂಥ ನೆರವು ನಿಮಗೆ ಸಿಗ್ತಾ ಇದೆ ಅನ್ನೋದು ಪ್ರಕ್ರಿಯೆ ಅವ್ರ ಹತ್ರ ಕೇಳಾಕದೆ ಮೇಡಮ್. ಅದು ಈಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು ನೀವು ಬರಕ್ಕೆ ಮುಂಚೆ ಮಾತಾಡಿದ್ರು, ಮಕ್ಕಳು ಮತ್ತು ಮಹಿಳೆಯರ ಕಲ್ಯಾಣ ನಿಮ್ಮದು ಅಂತ ಹೇಳುವಾಗ ಈ ನಾಯಿ ಮಕ್ಕಳ ಮೇಲೆ ಹಲ್ಲೆ ನಡೆದಿರುವಂಥ ಪ್ರಕರಣಗಳು ಸಾಕಷ್ಟು ನಡೆದವೆ. ಈ ಕುರಿತು ನೀವೇನಾದರೂ ಅಂಕಿ ಸಂಖ್ಯೆ ಸಂಗ್ರಹಿಸಿದ್ದೀರಾ ಮತ್ತು ಸರ್ಕಾರಕ್ಕೆ ಸಂಬಂಧಪಟ್ಟವ್ರಿಗೆ ವರದಿ ಹಾಕಿದ್ದೀರಾ ಅನ್ನುವಂಥದ್ದನ್ನು ಕೇಳಿದೋ ಅವರಿಲ್ಲ, ಆ ಕಡೆ ನಾವು ಗಮನ ಹರಿಸಿಲ್ಲ. ನಿಜವಾಗ್ಲೂ ಅದು ಗ್ರಾಮ ಪಂಚಾಯತ್ ಆ ಕೆಲಸ ಮಾಡ್ತದೆ ಅನ್ನೋ ನೆಲೆಯಲ್ಲಿ ನಾವು ನೋಡ್ತಾ ಇದ್ದು, ಇನ್ನು ಮುಂದೆ ಅದ್ರ ಕಡೆ ಕೂಡ ಗಮನ ಕೊಟ್ಟು ಇವತ್ತೇ ವರದಿ ಹಾಕ್ತೀವಿ ಅನ್ನೋದನ್ನ ಅವ್ರು ಹೇಳವ್ರೆ. ಅವ್ರದ್ದೊಂದು ಮುಗ್ದದೆ. ಈಗ ಗೊರವನಹಳ್ಳಿ ಗ್ರಾಮ ಪಂಚಾಯತಿ PDO ಅವರು ತಮ್ಮ ಗ್ರಾಮ ಪಂಚಾಯತಿಯಲ್ಲಿ ನಾಯಿ ನಿಯಂತ್ರಣಕ್ಕೆ ಗೊರವನಹಳ್ಳಿ ಗ್ರಾಮ ಪಂಚಾಯತಿ PDO ಕರೆಯೋಕ್ಕೆ ನಮಗೂ ಒಂದೇನು ಕಾರಣ ಇತ್ತಂದ್ರೆ, ಒಂದು ಆ ಊರಲ್ಲಿ ಘಟನೆ ಆಗದೆ ಅಂತ, ಇನ್ನೊಂದು ಸುಸ್ಥಿತಿಲಿರೋ ಪಂಚಾಯತಿ, 42 ಪಂಚಾಯತಿಗೆ ಮಾದರಿಯಾಗಿರ್ಬೇಕಿರೋದು, ಹಣಕಾಸು ಸಮಸ್ಯೆ ಏನಿಲ್ಲ ಅವ್ರಿಗೆ. ಆ ಪ್ರೋಗ್ರಾಮ್ ಅದೇ ನಾಯಿ ನಿಯಂತ್ರಣ ಆ ಸರ್ಕಾರದ ಇಲಾಖೆಯಲ್ಲಿ ಕೊಟ್ಟಿರೋ ಕಾರ್ಯಕ್ರಮದೊಳಗೆ ಬಹಳ ಮುಖ್ಯವಾದ ವಿಷಯ ಅದು ಒಂದು, ನಾಯಿ ನಿಯಂತ್ರಣ ಕ್ರಮ ವಹಿಸಬೇಕು ಬೀದಿ ನಾಯಿಗಳು ಹುಚ್ಚ ನಾಯಿಗಳ ವಿಷಯದಲ್ಲಿ ಅನ್ನೋದಂತ. ಅವರು ಅದ್ರ ಬಗ್ಗೆ ಈಗ ಮಾತಾಡ್ತಾರೆ. ಮಾತಾಡುವಾಗ ನಾವೇನೇನ್ ಬಿಡೋದು?
ಮಟ್ಟಗಳನ್ನ ಕಡಿಮೆ ಮಾಡಬೇಕು ಅಂತೇಳಿ ಗ್ರಾಮೀಣ ಭಾಗದಲ್ಲಿ ಅದಕ್ಕೆ ಒಂದು ಕಮಿಟಿನೂ ಕೂಡ ಮಾಡಿ, ಆ ಕಮಿಟಿಲಿ ಇವರವರು ಅಧ್ಯಕ್ಷರು ಇರ್ತಾರೆ, TH ಅವರು ಇರ್ತಾರೆ, AD assistant veterinary doctor ಇರ್ತಾರೆ, ಒಬ್ಬ NGOದವರು ಕೂಡ ಅವಕಾಶ ಮಾಡಿಕೊಡ್ತೀವಿ. ನಮ್ಮ AD panchayat Raj ಅವರು ಕೂಡ ಮೆಂಬರ್ ಸೆಕ್ರೆಟರಿ ಕೆಲಸ ಮಾಡ್ತಾರೆ.
ಈ ಸಮಿತಿಯ ಉದ್ದೇಶ ಏನು, ಗ್ರಾಮೀಣ ಭಾಗದಲ್ಲಿ ನಾಯಿಗಳ ಉಪಟಗಳು ಜಾಸ್ತಿ ಆಗ್ತದೆ. ಉಪಟಗಳು ಜಾಸ್ತಿ ಆದಂತಹ ನಾಯಿಗಳನ್ನ ಹಿಡಿಯುವಂಥದ್ದು, ಹಿಡಿಬೇಕಾದ್ರೆ ಅದರದ್ದೇ ಆದ ಒಂದು ಪ್ರೊಸೀಜರ್ಸ್ ಇದೆ. ಆ ಪ್ರೊಸೀಜರ್ಸ್ ಪ್ರಕಾರನೇ ಹಿಡಿಬೇಕು. ಅದನ್ನು ಸಂತಾನಹರಣ ಚಿಕಿತ್ಸೆ ಮಾಡಿಸ್ಬೇಕು. ಸಂತಾನಹರಣ ಚಿಕಿತ್ಸೆ ಮಾಡಿಸಿ ಒಂದು ವಾರಗಳ ಕಾಲ ಅದನ್ನು ಆರೈಕೆ ಮಾಡಿ ಅಲ್ಲಿಗೆ ಬಿಡುವಂಥದ್ದ ಇಲ್ಲ ಬೇರೆ ಕಡೆ ಬಿಡುವಂಥದ್ದಕ್ಕೆ ತೀರ್ಮಾನನ ತಗೋಬೇಕಾಗ್ತದೆ. ಅದು ಇದಕ್ಕೆಲ್ಲ ವೆಚ್ಚ ಭರಿಸೋಕ್ಕೋಸ್ಕರ ಸ್ಥಳೀಯ ಸರ್ಕಾರಗಳಾದಂಥ ಗ್ರಾಮ ಪಂಚಾಯತಿಗಳ ವೆಚ್ಚಗಳನ್ನ ಭರಿಸಬೇಕಾಗ್ತದೆ. ಜೊತೆಗೆ ಏನು ಸ್ಥಳೀಯ ಸರ್ಕಾರಗಳು ಗ್ರಾಮ ಪಂಚಾಯತಿಗಳಲ್ಲಿ 2% ಅವ್ರೇನು ಅವರ ಸಂಗ್ರಹಣ ತೆರಿಗೆ ಸಂಪನ್ಮೂಲಗಳಿಂದ 2%ನ್ನು ಒಂದು ತಾಲೂಕ್ ಪಂಚಾಯತಿಯಲ್ಲಿ ಕೊಟ್ಟಿರುವಂತಹ ಖಾತೆಗೆ ಅವ್ರನ್ನ ಜಮಾ ಮಾಡಬೇಕು. ಈಗ ತಾಲೂಕು ಕಮಿಟಿ ABC ಏನು ಅನಿಮಲ್ ಬರ್ತ್ ಕಂಟ್ರೋಲ್ ಕಮಿಟಿ ಅಂತ ಏನಿದೆ, ಆ ಕಮಿಟಿ ಸಂಬಂಧಪಟ್ಟಂಥ ನೋಡಲ್ ಏಜೆನ್ಸಿಗಳಿಗೆ ಯಾರು ನಾಯಿಗಳನ್ನ ಹಿಡಿಯೋಕ್ಕೆ ಬಂದಿರ್ತಾರೆ, ನುರಿತ ತಜ್ಞರಿರುವಂತಹ ತಜ್ಞರ ಒಂದು ಕಮಿಟಿ ಏನು ಸಂಘಗಳಿರ್ತದೆ, ಏಜೆನ್ಸಿಗಳಿರ್ತದೆ. ಆ ಏಜೆನ್ಸಿಗಳವರಿಗೆ ಕಮಿಟಿಲಿ ಮೀಟಿಂಗಲ್ಲಿ ಪಾಸ್ ಮಾಡಿ ಅದನ್ನು ಕೊಡುವಂಥದ್ದನ್ನ ಸುತ್ತೋಲೆಗಳು ಮತ್ತು ಆದೇಶಗಳು ಬಂದಿದೆ. ನಾವು ಈಗಾಗಲೇ ಸಾಕಷ್ಟು ಎಲ್ಲ ಪ್ರಗತಿ ಪರಿಶೀಲನಾ ಸಭೆಗಳಲ್ಲಿ ಮತ್ತು PDO.
ನೇರ ಪ್ರಜಾಪ್ರಭುತ್ವ ಸಂವಾದ, KDP meeting ತರ. ಆದರೆ ನಾವು ಅವ್ರನ್ನ ಟೀಕೆ ಟಿಪ್ಪಣಿಗೆ ಇಳಿಯೋದ್ರಿಂದ ನಾವೇನು ಸಾಧಿಸೋಕ್ಕೆ ಸಾಧ್ಯ ಆಗೋದಿಲ್ಲ. ರಿಪೇರಿ ಮಾಡುವ ವ್ಯವಸ್ಥೆ ಆ PDO ಅವರು ತಮ್ಮ ಪರಿಚಯ ಹೇಳ್ಕೊಂಡು ಅದನ್ನ ಮಾಡ್ಬೇಕಂತ ಕೇಳ್ತಾರೆ.
ಗ್ರಾಮ ಪಂಚಾಯತಿ PDO. ಏನಂದರೆ ಈಗ ಇತ್ತೀಚೆಗೆ ನಾಯಿ ಹಾವಳಿಯಾಗಿ ಒಂದು ಮಗು ತೀರೋಗಿದೆ. ಬಟ್ ಏನಂತಂದರೆ ಇಲ್ಲಿ ನಮಗೆ ಯಾವುದೇ ರೀತಿ ದೂರುಗಳು ಬಂದಿರಲಿಲ್ಲ ಮತ್ತು ಈ ಹಿಂದೆ ಯಾವುದು ಕೂಡ ನಾಯಿಗಳ ಹಾವಳಿ ಇರಲಿಲ್ಲ. ನಾನು ಈಗ ಒಂದು 4 ಮಂತ್ ಇನ್ನು 4 ಮಂತ್ ರಜಾ ಹೋಗಿದ್ದೆ. ಈಗ 15 ಡೇಸ್ ಆಯಿತು ರಿಪೋರ್ಟ್ ಮಾಡ್ಕೊಂಡು ನಾನು. ಸೊ ಈಗ ನಿನ್ನೆ ಅಷ್ಟೇ ಅದು ಘಟನೆ ನಡೆದಿರುವಂಥದ್ದು. ಸೊ ಈಗ ನಮಗೆ EO sir direction ಕೊಟ್ಟಿದ್ದಾರೆ, ಈಗ ನಾಯಿಗಳು ಏನಿದೆ ಎಲ್ಲಾನ ಹಿಡಿಸಿ ಅವುಗಳಿಗೆ ಸಂತಾನಹರಣ ಚಿಕಿತ್ಸೆ ಕೊಡಿಸಿ ಅದಕ್ಕೆ ಆ್ಯಕ್ಷನ್ ತಗೋಬೇಕು ಅಂತ ಹೇಳಿದ್ದಾರೆ. ಸೊ ಇವತ್ತು ಏನು ನಾವು ಅನೌನ್ಸ್ಮೆಂಟ್ ಮಾಡಿ ಪಂಚಾಯತಿಯಿಂದ ಸಾಕು ನಾಯಿಗಳನ್ನ ಏನಿದೆ ಒಂದು ಸ್ವಲ್ಪ ಒಳಗಡೆ ಎತ್ತಿಟ್ಕೊಳ್ಳಿ, ಏನಿದೆ ಬೀದಿ ನಾಯಿಗಳನ್ನ ಏನಿದೆ ಅವನ್ನೆಲ್ಲ ಹಿಡಿಸೋ ಪ್ರಯತ್ನ ನಾವು ಪಂಚಾಯತಿಯಿಂದ ಮಾಡಿಸ್ತಾ ಇದ್ದೀವಿ. ಅದು ಮಾಡಿಸಿ ಏನಿದೆ ನಾನು ಕ್ರಮ ತೆಗೆದುಕೊಳ್ತೀನಿ ಸರ್.
ಅದು ಒಳ್ಳೇದು.
ಬಜೆಟು ನಾನು ಬರೋಕ್ಕೂ ಮುಂಚೆ ಆಗಿತ್ತು. ಈಗ ನಾನು ಮಧ್ಯ ರಜೆ ಹೋದ್ಮೇಲೂ ಕೂಡ ಈ ಹಿಂದೆ ಇದು PDO ಮಾಡಿದ್ದಾರೆ ಸರ್.
ಮಾಡೋರಲ್ಲ ಈಗ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.